ಇವರು ಉಗ್ರರು, ಇದರಲ್ಲಿ ಎರಡು ಮಾತಿಲ್ಲ. ಇವತ್ತು ನಾವೆಲ್ಲೋ ಒಂದು ಕಡೆ ನಾವು ಈ ಫೋರ್ಸಸ್ಸನ್ನು ಹಿಂದೆ ಪಡ್ಕೊಂಡು ಈಗ ಶಾಂತ ಆಗಿದೆ. ಅಲ್ಲಿ ಸ್ಥಳೀಯರು ಕೂಡ ಇದಕ್ಕೆ ಯಾವುದೂ ಕೂಡ ಬೆಂಬಲ ಇಲ್ಲ. ಅವರು ಪಾಪ ಉದ್ಯೋಗ ಮಾಡ್ಕೊಂಡು ಆರಾಮಾಗಿದ್ದರು. ಇವತ್ತಿನ ದಿವಸ ನೆಮ್ಮದಿಯಿಂದ ಬಾಳ್ವೆಯನ್ನು ಸಾಗಿಸ್ತಿದ್ರು. ಈ ಉಗ್ರಗಳು ಏನು ಮಾಡಿದಾರಲ್ಲ, ಇವ್ರ ಮೇಲೆ ಇವತ್ತಿನ ದಿವಸ ನಾವು ಇನ್ನೂ ಹೆಚ್ಚಿನ ಫೋರ್ಸಸ್ಸಲ್ಲೆಲ್ಲ ಹಾಕಿ ಇವ್ರು ಎಲ್ಲಿ ಅಡುಗೆ ತಾಣಗಳಿದಾವೆ, ಎಲ್ಲಿಂದ ಇವ್ರು ಇನ್ಫಿಲ್ಟ್ರೇಟ್ ಇರ್ತಾರೆ, ಬೇರೆ ದೇಶದಲ್ಲಿ ಬರ್ತಿದ್ದಾರೆ, ಅದೆಲ್ಲವನ್ನು ಪತ್ತೆ ಹಚ್ಚಿ ಇಂಥವ್ರನ್ನ ನಾವು ಅವ್ರ ಮೇಲೆ ನಾವು ಹತ್ತಿಕ್ಕುವಂಥ ಕೆಲಸ ಆಗಬೇಕು. ಮತ್ತು ಇದಕ್ಕೆ ಪಾಕಿಸ್ತಾನ ಜನರು ಒಂದು ವೇಳೆ ಇನ್ವಾಲ್ವ್ ಆಗಿದ್ರೂ ಕೂಡ ಅವ್ರಿಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಥವ್ರಿಗೆ ನಾವು ಅದನ್ನು ಅವ್ರನ್ನ ಮೂಲೆ ಗುಂಪಾಗುವಂಥದ್ದು, ಅವ್ರ ಮೇಲೆ ಪಾಕಿಸ್ತಾನ ಮೇಲೆ ಎಲ್ಲ ರೀತಿಯ ಕ್ರಮ ಆಗುವಂಥದ್ದನ್ನು ಮಾಡಬೇಕು.
ಭದ್ರತಾ ವೈಫಲ್ಯ ಆಗಿದೆ ಅನ್ನುವಂಥ ಆರೋಪ.
ಭದ್ರತಾ ವೈಫಲ್ಯಕ್ಕಿಂತ ಜಾಸ್ತಿ ಏನಾಗಿದೆ ಇವತ್ತು, ಅದು ಟೂರಿಸ್ಟ್ ಇದು ಅಲ್ಲೇನಾಗಿದೆ, ಮರಳಿ ಮರಳಿ ಶಾಂತತೆಗೆ ಬರ್ತಾ ಇದೆ ಕಾಶ್ಮೀರ ಅಂತೇಳಿ ಸ್ವಲ್ಪ ಫೋರ್ಸಸನ್ನು ಕಡಿಮೆ ಮಾಡಿದ್ದಾರೆ. ಅದರ ದುರುಪಯೋಗನ ಇವ್ರು ಪಡ್ಕೊಂಡಿದ್ದಾರೆ. ಈಗ ಮತ್ತೆ ಫೋರ್ಸಸನ್ನು ಹಾಕಿ ಇವ್ರು ಎಲ್ಲೆಲ್ಲಿ ಅಡಗಿದ್ದಾರೆ ಇವರೆಲ್ಲರನ್ನ ಹತ್ತಿಕ್ಕುವಂಥದ್ದಾಗಬೇಕು. ಗುಂಡಿಟ್ಟು ನೇರವಾಗಿ ತಂತವ್ರನ್ನೆಲ್ಲ ಅಡಗಿತನದಲ್ಲಿ ಹೋಗಿ ಹುಡುಕಿ ಅವ್ರು ತೆಗೆದು ಇವ್ರನ್ನ ಗುಂಡಿಟ್ಕೊಳ್ಬೇಕು. ಇವ್ರನ್ನ ಇಂಥವ್ರ ಹೇಯ ಕೃತ್ಯ ಇದು. ಪಾಪ ನಿರಪರಾಧಿಗಳು, ಟೂರಿಸ್ಟು ಇವತ್ತಿನ ದಿವಸ ಹೋಗಿದಂಥವ್ರನ್ನ
ಸರ್, ರಾಜ್ಯದವರು ಬರೀ ಇಬ್ಬರು ಮಾತ್ರನಾ ಅಥವಾ ಬೇರೆಯವರು ಕೂಡ ಅಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ದಾರೆ?
ನೋಡಿ, ಇದು ಯಾವುದೇ ರಾಜ್ಯ ಗಿಜ್ಯ ಪ್ರಶ್ನೆ ಇಲ್ಲ. ಈಗ ಜನ ಅದು ಭಾರತ ದೇಶದಲ್ಲಿ ಎಲ್ಲೇ ಯಾವುದೇ ರಾಜ್ಯದಿಂದ ಇರಲಿ ಎಲ್ಲರೂ ಅಷ್ಟೇ. ನಮ್ಮ ರಾಜ್ಯದವರು ಇದ್ದಾರೆ, ರಾಜ್ಯದವ್ರು ನಾವು ಕಾಳಜಿ ಮಾಡೋಣ ಅಂತ. ಆದರೆ ಏನೋ 27 ಜನಕ್ಕೆ ಇವತ್ತಿನ ದಿವಸ ಆಗಿದೆ, ಅದು ಯಾರ್ಯಾರಿಗಾಗಿದೆ ಎಲ್ಲರಿಗೂ ಕೂಡ ಇವತ್ತಿನ ದಿವಸ ನ್ಯಾಯ ದೊರಕಿಸ್ಬೇಕು. ಇಂಥವ್ರನ್ನ ನಾವು
ಸರ್ಕಾರ ಏನೇನು ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಸರ್ ಈ ವಿಚಾರದಲ್ಲಿ?
ಹೀಗಾಗಿ ಸಂತೋಷ್ ಲಾಡ್ ಅವ್ರು ಕಳಿಸಿದ್ದಾರೆ. ಎಲ್ಲ ರೀತಿಯ ಕ್ರಮಗಳನ್ನ ಕೈಗೊಳ್ತೀವಿ. ಅವ್ರು ವಾಪಸ್ ಮರಳಿ ಮಾಡುವಂಥದ್ದು ಅದೆಲ್ಲನೂ ಕೂಡ ಮಾಡ್ತೀವಿ. ಅದು ದೊಡ್ಡ ಮಾತಲ್ಲ, ಅದು ದಿವಸ ಜೀವ ವಾಪಸ್ ಬರೋದಲ್ಲ. ಪಹಲ್ಗಾಮ್ನಲ್ಲಿ ಏನಾಗಿದೆ, ಇದೊಂದು ಅತ್ಯಂತ ಹೇಯ ಕೃತ್ಯ.
ಕೈ ಕೈ ಸ್ವಲ್ಪ ಹಿಂದೆ.
ಪ್ರವಾಸಿಗರು, ಮುಗ್ಧ ಜನ ಇವತ್ತು ಅಲ್ಲಿ ಭೇಟಿ ಕೊಟ್ಟಾಗ ಅವ್ರನ್ನ ಈ ಉಗ್ರಾಮಿಗಳು ಗುಂಡಿಟ್ಟು ಅತ್ಯಂತ ಅಮಾನುಷ್ಯ ರೀತಿಯಲ್ಲಿ ಇವತ್ತು ಅವ್ರನ್ನೆಲ್ಲನೂ ಹತ್ಯೆಗೈದಿದ್ದಾರೆ. ಇದನ್ನು ನಾವು ಎಲ್ಲರೂ ಕೂಡ ಇದನ್ನು ಖಂಡನೆ ಮಾಡ್ತೇವೆ, ತೀವ್ರವಾಗಿ ಅದನ್ನು ಖಂಡನೆ ಮಾಡ್ತೀವಿ. ಮತ್ತು ಈ ಉಗ್ರಾಮಿಗಳು ಏನಿದ್ದಾರೆ ಇವ್ರನ್ನ ನಾವು ಹತ್ತಿಕ್ಕುವಂಥದ್ದಾಗಬೇಕು. ಇವ್ರನ್ನ ಪತ್ತೆ ಹಚ್ಚಿ ಇವ್ರನ್ನ ನಾವು ನಿರ್ದಿಷ್ಟವಾಗಿ ಇವತ್ತೊಂದು ದಿವಸ ಇವ್ರನ್ನ ಗುಂಡಿಕ್ಕಿ ಕೊಲ್ಲುವಂಥದ್ದನ್ನು ಕೂಡ ಆಗ್ಬೇಕು. ಇದನ್ನು ಇದು ಅಂತ ಇದು ನಮ್ಮ ಆರ್ಮ್ ಫೋರ್ಸಸ್ ಏನಿದೆ ಅಲ್ಲಿ ಇನ್ನೂ ಅಷ್ಟು ಸ್ಟ್ರೆಂಥನ್ ಮಾಡುವಂಥ ಅವಶ್ಯಕತೆ ಇದೆ. ಯಾಕೆಂದರೆ ನಾವು ಶಾಂತ ಆಗಿದೆ ಅಂತ ಹಿಂದೆ ಸ್ವಲ್ಪ ನಾವು ಹಿಂದೆ ತಗೊಂಡುಕೊಂಡಾಗ ಇದು ಮತ್ತೆ ಮರುಕಳಿಸಿದೆ. ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ ಇನ್ನೂ ಹೆಚ್ಚಿನ ಒಂದು ಫೋರ್ಸಸ್ಸನ್ನು ಡಿಪ್ಲಾಯ್ ಮಾಡಿ ಇಂಥ ಉಗ್ರಗಾಮಿಗಳು ಎಲ್ಲೆಲ್ಲಿ ಅಡಗಿದಾರ ಅವ್ರನ್ನ ಬಯಲಿಗೆ ತಂದು ಇವ್ರನ್ನ ನಾವು ಕಠಿಣವಾದಂಥ ಶಿಕ್ಷೆಯನ್ನು ಇವತ್ತೊಂದು ದಿವಸ ಅವಶ್ಯಕತೆ ಬಿದ್ದರೆ ಇಂಥವ್ರನ್ನ ಗುಂಡಿಟ್ಟು ಕೊಲ್ಲುವಂಥದ್ದು ಕೂಡ ಇವತ್ತೊಂದು ದಿವಸ ಆಗಬೇಕು, ಇವರಿಗೆ ಗಲ್ಲಿಗೇರಿಸುವಂಥದ್ದು ಆಗಬೇಕು. ಅತ್ಯಂತ ಹೇಯ ಕೃತ್ಯ ಇದನ್ನು.
ಇಲ್ಲ ಸರ್, ಈಗ ಸರ್ POKಗೆ ನಾವು ಒಂದು ಆಕ್ರಮಣ ಮಾಡಿ ಒಂದು ವಶಪಡಿಸ್ಕೊಳ್ಳೋಕೆ ಒಂದು ರೈಟ್ ಟೈಮ್ ಸರ್ ಅಥವಾ ಗಡಿ?
ಭಾಳ ಉನ್ನತ ಮಟ್ಟದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಆಗುವಂಥದ್ದು.
ಹ್ಞೂ.
ನಾನು ಹೇಳಿಕೆ ಕೊಡೋದು ಅಷ್ಟು ಸರಿಯಾಗೋದಿಲ್ಲ. ಕೇಂದ್ರ ಸರ್ಕಾರ ಇದೆಲ್ಲವನ್ನು ವಿಚಾರ ಮಾಡಿ ಇದರಲ್ಲಿ ರಾಜತಾಂತ್ರಿಕ ವಿಷಯಗಳೆಲ್ಲನೂ ಕೂಡ ಬರ್ತವೆ.
ಹ್ಞೂ
ಆದರೆ ಅದು ಒಂದು ಭಾಗ ಏನು, ಆದರೆ ಮುಖ್ಯವಾಗಿ ಏನು ಈ ಉಗ್ರಗಾಮಿಗಳಿದ್ದಾರೆ, ಉಗ್ರರಿದ್ದಾರೆ. ಇವತ್ತು ಸುಮಾರು ನಿನ್ನೆ ರಾತ್ರಿನೂ ನೋಡಿದಾಗ 26-27 ಜನ ಇವತ್ತೊಂದು ದಿವಸ 27 ಜನ ಇದರಿಂದ ಅವರಿಂದ ಹತ್ಯೆಗೊಳ್ದದ್ದು.
ಹ್ಞೂ ಹ್ಞೂ ಹ್ಞೂ
ಇವ್ರನ್ನ ನಾವು ನಿರ್ದಾಕ್ಷಿಣ್ಯವಾಗಿ ತಗೊಂಡಂಥವ್ರ ಮೇಲೆ ನಾವು ಕ್ರಮ ಕೈಗೊಳ್ಳಬೇಕು.
ಹ್ಞೂ
ಮತ್ತು ಇದನ್ನು ಈ ಉಗ್ರಗಾಮಿಗಳನ್ನ ಇವತ್ತೊಂದು ದಿವಸ ಮತ್ತೆ ಈ ಫೋರ್ಸಸ್ಸನ್ನು ನಾವು ಅಲ್ಲಿ ಹಾಕಿ, ಇವತ್ತು ಏನು ನಾವು ಶಾಂತವಾಗಿದೆ ಅಂತೆಲ್ಲ ಫೋರ್ಸಸ್ಸನ್ನು ಹಿಂದೆ ಸ್ವಲ್ಪ ಮಟ್ಟಿಗೆ ವಿಡ್ರಾ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಅದು ಮತ್ತೆ ಇವತ್ತೊಂದು ದಿವಸ ಅಲ್ಲಿ ಹಾಕಿ ಇವತ್ತೊಂದು ದಿವಸ ಈ ಉಗ್ರಗಾಮಿಗಳು ಎಲ್ಲೆಲ್ಲಿ ಅಡಗಿದ್ದಾರೆ ಇವತ್ತೊಂದು ದಿವಸ ಕಾಶ್ಮೀರ ಸುತ್ತಮುತ್ತ ಇವ್ರನ್ನೆಲ್ಲನೂ ಕೂಡ ನಾವು ಗುಂಡಿಟ್ಕೊಳ್ಬೇಕು. ಮತ್ತು ಇದಕ್ಕೆ ಬೇರೆ ರಾಷ್ಟ್ರಗಳು ಸಪೋರ್ಟ್ ಮಾಡ್ತಿದ್ದಾರೆ. ಇವತ್ತು ಬೇರೆ ರಾಷ್ಟ್ರಗಳು ಯಾರು ಪಾಕಿಸ್ತಾನ ಅಥವಾ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರ ಮೇಲೂ ಕೂಡ ಕಠಿಣವಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತೊಂದು ದಿವಸ ಅದನ್ನು ಬೆಳಕಿಗೆ ತರಬೇಕು. ಅವ್ರ ಮೇಲೆ ನಾವು ನಿರ್ಬಂಧನೆ ಹೇರುವಂಥದ್ದು, ಕಠಿಣ ಅದನ್ನು ಹಾಕುವಂಥದ್ದು ಕೂಡ ಆಗಬೇಕು.
ಈ ಕಳೆದ ಹ್ಞೂ ಸರ್.
ಕೂಡ ಖಂಡನೆ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಲೋಕಲ್ ಜನನೂ ಇದನ್ನು ಖಂಡನೆ ಮಾಡಿದ್ದಾರೆ. ನಾವು ಈಗ ಸ್ವಲ್ಪ ಮತ್ತೆ ವ್ಯಾಪಾರ ಮಾಡಿಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ, ಅವ್ರು ಮುಸ್ಲಿಮರು ಮಾಡ್ತಿದ್ವಿ.
ಹಾಂ, ಸುಧಾರಣೆ. ಹೌದು ಹೌದು. ಹ್ಞೂ
ಆದರೆ ಈ ಉಗ್ರಗಾಮಿಗಳು ಮಾಡೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಇವತ್ತಿನ ದಿವಸ ಇದನ್ನು ಮಾಡಿದ್ದಾರೆ ಅಂದು ಕೂಡ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಹೌದು.
ಹೀಗಾಗಿ ಇದು ಯಾವುದೇ ಧರ್ಮ ಜಾತಿ ಪ್ರಶ್ನೆ ಅಲ್ಲ. ಇವತ್ತಿನ ದಿವಸ ಈ ಉಗ್ರದು ಒಂದು ಜಾತಿನೇ ಬೇರೆ ಇದು.
ಹ್ಞೂ
ಇವ್ರನ್ನ ನಿರ್ದಾಕ್ಷಿಣ್ಯವಾಗಿ ಇವತ್ತಿನ ದಿವಸ ಅದು ಮಾಡಬೇಕು.
ಹ್ಞೂ
ಇದಕ್ಕೆ ಯಾರೂ ಕೂಡ ಅಲ್ಲಿ ಸ್ಥಳೀಯವಾಗಿ ಯಾರೂ ಕೂಡ ಸಪೋರ್ಟ್ ಮಾಡಿಲ್ಲ. ಸ್ಥಳೀಯವಾಗಿ ಅವರು ಪಾಪ ಉದ್ಯೋಗದಿಂದ ಭಾಳ ಸಂತೋಷದಿಂದಿದ್ದರು ಇವತ್ತಿನ ದಿವಸ, ಮತ್ತೆ ಎಲ್ಲವೂ ಕೂಡ ವಾಪಸ್ ಬರ್ತದೆ ಅಂತೇಳಿ.
ಹ್ಞೂ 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 ಹೌದು ಸರ್.
ಎಲ್ಲೋ ಒಂದು ಕಡೆ ಮತ್ತೆ ನಾವು ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಬೇಕೀಗ.
ಹ್ಞೂ
ಮತ್ತೆ ಫೋರ್ಸಸನ್ನು ಹಾಕಿ ಇವ್ರು ಎಲ್ಲೆಲ್ಲಿ ಅಡಗಿದ್ದಾರೆ ಉಗ್ರರನ್ನ, ಉತ್ತಾನಗಳಿದ್ದಾವೆ, ಮತ್ತು ಎಲ್ಲಿಂದ ಇನ್ಫಿಲ್ಟ್ರೇಟ್ ಆಗ್ತಾರೆ ಇವ್ರು ಬರ್ತಾರೆ, ಅದೆಲ್ಲವನ್ನು ಕೂಡ ಇದನ್ನು ಮಾಡಿಕೊಂಡು ಒಂದು ನಿರ್ಣಯ ತೆಗೆದುಕೊಳ್ಬೇಕು.
ಹ್ಞೂ ಈ ಈ ಹ್ಞೂ
ಕೊಟ್ಟರೆ ಜೀವ ವಾಪಸ್ ಬರೋದಿಲ್ಲ, ಪರಿಹಾರ ಅಂತೂ ನಿಶ್ಚಿತವಾಗಿ ಕೊಟ್ಟೆ ಕೊಡ್ತೀವಿ. ಮತ್ತು ಸಂತೋಷ್ ಲಾಡನ್ನು ಈಗ ಮುಖ್ಯಮಂತ್ರಿ ಕಳಿಸಿದ್ದಾರೆ.
ಹ್ಞೂ
ಎಲ್ಲ ರೀತಿಯ ಪರಿಹಾರಗಳನ್ನ ರಾಜ್ಯ ಸರ್ಕಾರ ಕೊಡ್ತದೆ.
ಸರ್, ವಿಜಯಪುರ ಜಿಲ್ಲೆಯವರು ಯಾರಾದರೂ ಪ್ರವಾಸಕ್ಕೆ ಹೋಗಿದಾರೆ ಅನ್ನುವಂಥ ಮಾಹಿತಿ ಜಿಲ್ಲಾಡಳಿತದಿಂದ ಏನು ತರಿಸ್ಕೊಳ್ತಿದೆ ಆ ಥರ ಸರ್?
ಇಲ್ಲಿವರೆಗೆ ಬಂದಿಲ್ಲ. ಶಿವಮೊಗ್ಗದ ಯಾವುದೋ ಒಂದು ಬಂದಿರುವಂಥದ್ದು, ಮತ್ತು ಇಲ್ಲಿ ಒಂದು ಬೆಂಗಳೂರದ್ದು ಒಂದು ಬಂದಿರುವಂಥದ್ದು, ಬಿಜಾಪುರದಿಂದ ಯಾವುದು ಬಂದ ಅದಂಥ
ಅಲ್ಲ, ಪ್ರವಾಸಕ್ಕೆ ಹೋಗಿರೋರು ಯಾವ ಥರ?
ಯಾವುದು ಬಂದಿಲ್ಲ, ಹಾಗೇನೇ ಇದು ಬಂದಿಲ್ಲ.
Okay sir, thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.